ರಾಜ್ಯ ಕಾಂಗ್ರೆಸ್ ಸರ್ಕಾರವು ಹಿಂದುಳಿದ ಸಮುದಾಯಗಳಿಗೆ ಚಂಬು ನೀಡುತ್ತಿದೆ ಎಂದು ರಾಷ್ಟ್ರೀಯ ಈಡಿಗ ಮಹಾಮಂಡಳದ ಅಧ್ಯಕ್ಷರಾದ ಪ್ರಣವಾನಂದ ಸ್ವಾಮೀಜಿ ಹೇಳಿದ್ದಾರೆ. ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣರಾದ ಎಲ್ಲರ ವಿರುದ್ಧವೂ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಗೋಷ್ಠಿಯಲ್ಲಿ
ಸಿಬಿಐ ತನಿಖೆಗೆ ಒಪ್ಪಿಸುವುದೇ ಸೂಕ್ತ ಅಂತ ಹೇಳಿದರು.
ಈ ದಿನ ತಮಗೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಸ್ವಲ್ಪ ದಿನ ಹಿಂದೆ ಈ ರಾಜ್ಯದಲ್ಲಿ ಹಿಂದುಳಿದ ಸಮುದಾಯದ ವಾಲ್ಮೀಕಿ ಸಮುದಾಯ ಸಮಾಜದ ಅಭಿವೃದ್ಧಿ ನಿಗಮದಲ್ಲಿ ಕೆಲಸ ಮಾಡತಕ್ಕಂಥ ಒಬ್ಬ ಅಧಿಕಾರಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಸುಮಾರು ನೂರ ಎಂಬತ್ತೇಳು ಕೋಟಿಯೇನೋ ಅದರಲ್ಲಿ ಹಗರಣ ಆಗಿದೆ ಅಂತ ಹೇಳಿಕೊಂಡು ನಾವು ಕೂಡ ಟಿ ವಿ ಮಾಧ್ಯಮಗಳಲ್ಲಿಯೂ ನೋಡಿದ್ದೇವೆ. ಅವರ ಮನೆಯಲ್ಲಿ ಹೋಗಿ ಅವರ ಕುಟುಂಬದವರನ್ನ ಭೇಟಿಯಾಗಿ ಒಂದು ಸಾಂತ್ವನ ಹೇಳುವ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನಾನು shivamogga ಕ್ಕೆ ಬಂದಿದ್ದೀನಿ. ಇದಾದ ಮೇಲೆ ಅಲ್ಲಿಗೆ ಹೋಗ್ತೇನೆ. ಇಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ಆಗಲಿ, ನಾರಾಯಣಗುರು ಶಕ್ತಿಪೀಠ ಮತ್ತು ನಾನು ಅತಿ ಹಿಂದುಳಿದ ವರ್ಗದ ಮಠಾಧಿಪತಿಗಳ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದರಿಂದ ನಮ್ಮ ಒತ್ತಾಯ ಏನು ಅಂದರೆ, ಈ ರೀತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ನಿಗಮಗಳು ರಾಜ್ಯದಲ್ಲಿದೆ. ಇಪ್ಪತ್ತ್ಮೂರು ನಿಗಮ ರಾಜ್ಯದಲ್ಲಿದೆ. ಅದರಲ್ಲಿ ಹನ್ನೊಂದು ನಿಗಮಕ್ಕೂ ಕೂಡ ಹಿಂದಿನ ಸರ್ಕಾರವು ಈ ಸರ್ಕಾರವು ಕೂಡ ಸಾಕಷ್ಟು ಹಣವನ್ನು ಕೊಟ್ಟಿದ್ದಾರೆ. ಹದಿಮೂರು ನಿಗಮಕ್ಕೆ ಹಣವನ್ನು ಕೊಡಲಿಲ್ಲ. ಅದರಲ್ಲಿ ನಾರಾಯಣಗುರು ಶಕ್ತಿಪೀಠಕ್ಕೂ ಹಣವನ್ನು ಕೊಡಲಿಲ್ಲ. ಆದರೆ ಹಣ ಕೊಟ್ಟಿರತಕ್ಕಂಥ ನಿಗಮದಲ್ಲಿ ಸಾಕಷ್ಟು ಅವ್ಯವಹಾರಗಳ ಆಗಿರತಕ್ಕಂಥದ್ದು ಕೂಡ ಒಳಗಿನೊಳಗೆ ನಮಗೆ ಗೊತ್ತಿದೆ. ಆದರೆ ಈಗ ಬಹಿರಂಗವಾಗಿ ಬಂದಿರತಕ್ಕಂಥದ್ದೇನು, ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದು. ಹಾಗಾಗಿ ನೂರ ಎಂಬತ್ತೇಳು ಕೋಟಿ ಅಂತಕ್ಕಂಥದ್ದು ನಾನು ಓದಿದ್ದ ಪ್ರಕಾರ ತಿಳಿದು ಬಂದಿರತಕ್ಕಂಥದ್ದೇನು ಅಂದರೆ, ಆ ಹಣ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ಕಂಪನಿಗಳಿಗೆ ವರ್ಗಾವಣೆ ಮಾಡಿರ್ತಕ್ಕಂಥದ್ದು ಕೂಡ ಕಂಡು ಬಂದಿರುತ್ತ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಇದನ್ನ ಎಸ್ ಐ ಟಿ ತನಿಖೆಗೆ ವಹಿಸಿದೆ ಅಂತಕ್ಕಂಥದ್ದು ಸುದ್ದಿ ಕೇಳಿಪಟ್ಟಿದೆ. ಯಾವ ಕಾರಣಕ್ಕೂ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಇಲ್ಲಿ ಬಲಶಾಲಿಗಳು ಇದರಲ್ಲಿ ಸೇರಿಕೊಂಡಿದ್ದಾರೆ, ರಾಜಕೀಯ ಬಲಶಾಲಿಗಳು ಇದರಲ್ಲಿ ಇದೆ. ಈ ಹಣ ಬೇರೆ ರಾಜ್ಯಗಳ ಯಾವ ಕಂಪನಿಗೆ ಹೋಗಿದ್ದಾವೆ, ಆ ಕಂಪನಿಯ ಮಾಲೀಕರು ಯಾರು, ಆ ಕಂಪನಿಯ ಮಾಲೀಕರು ಈ ರಾಜ್ಯದಲ್ಲಿರತಕ್ಕಂಥವರ ರಾಜಕೀಯ ಒಡನಾಟ ಏನು, ಇದೆಲ್ಲವನ್ನೇ ಕೂಡ the deep ಆಗಿ ಏನ ಏನಾಗಬೇಕಾಗತ್ತೆ, ತನಿಖೆ ಆಗಬೇಕಾಗತ್ತೆ. ಅದಕ್ಕೋಸ್ಕರ ಪ್ರಪ್ರಥಮವಾಗಿ ಈ ಇಲಾಖೆಯ ಎಂ ಡಿ ಇಲ್ಲಾಂದ್ರೆ ಬೇರೆ ಯಾವುದೋ ಒಂದು ಅಧಿಕಾರಿಗಳು ಅವರೊಂಥರ ಅವರಲ್ಲ ಇದು. ಇದನ್ನ ಮೇನ್ ಆಗಿರ್ತಕ್ಕಂಥವ್ರು ಯಾರು? ಸಚಿವರೇ. ಸಚಿವರಿಗೆ ಗೊತ್ತಿಲ್ಲದ ಹಾಗೆ ಈ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಇಲಾಖೆಯಲ್ಲಿ ಒಂದು ಪ್ಯೂಣಿನ ಸಮೇತ ಚೇಂಜ್ ಮಾಡೋಕ್ಕೆ ಯಾರಿಗೂ ಆಗಲ್ಲ. ಅಂಥದ್ದಲ್ಲಿ ನೂರ ಎಂಬತ್ಮೂರು ಕೋಟಿ ಹಣವನ್ನು ವರ್ಗಾವಣೆ ಮಾಡುವುದು ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತೇನು ಹೇಳತಕ್ಕಂಥದ್ದು ಇದೆಯಲ್ಲ. ಈ ನಾಡಿನ ಜನ, ಈ ನಾಡಿನ ಮಠಾಧಿಪತಿಗಳು, ಈ ನಾಡಿನ ವಿದ್ಯಾವಂತರುಗಳು ಅವಿದ್ಯಾವಂತರಲ್ಲ, ದಡ್ರಲ್ಲ. ಹಾಗಾಗಿ ಇದರಲ್ಲಿ ಮೊಟ್ಟ ಮೊದಲೇ ನನ್ನ ಡಿಮ್ಯಾಂಡ್ ಏನಕ್ಕಂತಂದ್ರೆ, ಸಚಿವ ನಾಗೇಂದ್ರ ಅವರನ್ನೇ ಕೂಡಲೇ ಸರ್ಕಾರ ಕೈಬಿಡಬೇಕು, ರಾಜೀನಾಮೆ ತೆಗೆದುಕೊಳ್ಳಬೇಕು ಮತ್ತು ಇದನ್ನ ಒಳಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನೇ ಕೂಡ ತಕ್ಷಣವನ್ನೇನು ಮಾಡಬೇಕು, ಬಂಧಿಸಿ ಅವರನ್ನ ಒಳಗೆ ಹಾಕಬೇಕಾಗತ್ತೆ. ಒಂದು, ಇದು ರಾಜ್ಯದ ಹಿಂದುಳಿದ ವರ್ಗಗಳಿಗೆ ಮಾಡಿದ ಅನ್ಯಾಯ. ಈ ಸರ್ಕಾರಿಗೆ ರಾಜ್ಯದ ಹಿಂದುಳಿದ ಸಮುದಾಯ ಅಭಿವೃದ್ಧಿ ಬೇಕೋ ಅದಲ್ಲ ಬರೀ ಹೇಳಿಕೊಂಡು ಹೋಗೋದು ಅಂತಕ್ಕಂಥ ಪ್ರಶ್ನೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೂ ಕೂಡ ನಾನು ಕೇಳತಕ್ಕಂಥ ಪ್ರಶ್ನೆ ಒಂದೇ. ನಾನೇನು ಯಾವುದೋ ಪಕ್ಷದ ಪರವಾಗಿ ಮಾತನಾಡುವುದಿಲ್ಲ, ಈ ನಾಡಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನೇ ನೋಡಿ ಮಾತನಾಡ್ತೇವೆ. ಇದೇ ಈಶ್ವರಪ್ಪನವರ ವಿಷಯ ಬಂದಾಗಲೂ ಕೂಡ ನಾನು ಅವಾಗ ಬೆಂಗಳೂರಲ್ಲಿ ಮಾತನಾಡಿದ್ದೆ. ಈಶ್ವರಪ್ಪನವರ ವಿಷಯ ಬಂದಾಗ ಅದು ಇದೇ ಥರನೇ ಆಗಿದ್ರಲ್ಲ. ಹಾಗಾಗಿ ಸಚಿವರ ಮೌಖಿಕ ಆದೇಶ ಅಂದ್ರೂ ಕೂಡ is also involved. ಹಾಗಾಗಿ ಒಬ್ರಿಗೊಂದು ನ್ಯಾಯ ಇನ್ನೊಬ್ರಿಗೊಂದು ನ್ಯಾಯ ಆಗಬಾರದು. ಅವತ್ತು ನೀವು ಟ್ವೆಂಟಿ ಫೋರ್ ಅವರ್ಸ್ ಇವರೆಲ್ಲರೂ ಕೂಡ ವಿಧಾನಸಭೆಯಲ್ಲಿ ನಿಮ್ಮ ಅಹೋರಾತ್ರ ಧರ್ಣೆಯನ್ನ ಮಾಡಿದರು. ಇಲ್ಲಿ ಆಗಬೇಕಲ್ಲ. ರಾಜ್ಯ ಸರ್ಕಾರ ಇವತ್ತು ರಾಜ್ಯದ ಬಡವರಿಗೆಲ್ಲ ಸಾಕಷ್ಟು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೇವೆ, ನಾವು ಅದನ್ನೇ ಸ್ವಾಗತ ಮಾಡುತ್ತೇವೆ. ಆದರೆ ಅದನ್ನೇ ಮಾಡಿಕೊಂಡು ಇದೂ ಮಾಡುತ್ತೆ ಅಂತಕ್ಕಂಥದ್ದೇನಿದೆಯಲ್ಲ, ಇದೊಂದು ದ್ವಂದ್ವ ನೀತಿ ಆಗುತ್ತೆ, ದ್ವಂದ್ವದ ಆಡಳಿತ ಆಗುತ್ತೆ. ಇದರಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಬಲಶಾಲಿಗಳಿದ್ದಾವೆ. ಆ ಕುಟುಂಬ ವಾಲ್ಮೀಕಿ ಆ ಏನು ತೀರು ಆ ಚಂದ್ರಶೇಖರ ಕುಟುಂಬ ಇದೆಯಲ್ಲ, ಆ ಕುಟುಂಬಕ್ಕೆ ನಾನು ಹೇಳತಕ್ಕಂಥ ಒಂದು ಕೋಟಿ ರೂಪಾಯಿಯನ್ನೇ ಆ ನಷ್ಟ, ಆ ಅನುದಾನದ ಅವರಿಗೆ ನಷ್ಟ ಪರಿಹಾರವನ್ನು ಕೊಡಬೇಕು, ಸರ್ಕಾರ ವತಿಯಿಂದ ಕೊಡಬೇಕು. ಜೊತೆ ಅವರ ಧರ್ಮಪತ್ನಿ ಆಗಲಿ ಮಗ ಆಗಲಿ ಯಾರಿಗೂ ಒಬ್ಬರಿಗೂ ಸರ್ಕಾರಿ ನೌಕರಿಯನ್ನು ಕೊಡಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತಕ್ಕಂಥದ್ದು ಕೂಡ ನಾನು ಒತ್ತಾಯವನ್ನು ಮಾಡುತ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದದ ಹೆಸರಿನಲ್ಲಿ ಬೆಳೆದು ಬಂದಿರತಕ್ಕಂಥವರು, ಎರಡು ಸಲ ಮುಖ್ಯಮಂತ್ರಿ ಆಗಿದ್ದರೆ ಹಿಂದುಳಿದ ಸಮುದಾಯಗಳ ಬಗ್ಗೆ ತಮಗೆ ಕಾಳಜಿ ಇದೆ ಅಂತಕ್ಕಂಥದ್ದು ತಮ್ಮ ಹೇಳಿಕೆಗಳಲ್ಲಿ ನಾನು ನೋಡಿದ್ದೇನೆ. ಅದು ಎಷ್ಟು ಮಟ್ಟಕ್ಕೆ ಅದು ರಿಯಾಲಿಟಿ ಅಂತಕ್ಕಂಥದ್ದು ಸಕ್ಕ ನಮಗೆ ಆಮೇಲೆ ನೋಡುವ. ಆದರೆ ಇವತ್ತು ಈ ಸಮುದಾಯಕ್ಕೂ ಕೂಡ ಆ ಸಮುದಾಯದ ಜನಾಂಗಕ್ಕೆ ಮನೆ ಕಟ್ಟಿಸೋದಕ್ಕೆ, ಬಡವರಿಗೆ ಗಾಡಿ ತೆಗೆದುಕೊಳ್ಳೋದಕ್ಕೆ, ಸ್ಕಾಲರ್ಶಿಪ್ ಕೊಡೋದಕ್ಕೆ ಕೊಟ್ಟಿರ್ತಕ್ಕಂಥ ಹಣ ಅಲ್ವಾ? ಈ ಪಾಪದ ಈ ಪಾಪವನ್ನು ಎಲ್ಲಿ ತಗೊಂಡು ನೀವು ಯಾವ ನೀರಲ್ಲಿ ತೊಳೆತೀರಿ ಅಂತಕ್ಕಂಥ ಪ್ರಶ್ನೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣವನ್ನೇ ತಮ್ಮಲ್ಲಿ ನಾವು ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀವಿ. ತಮ್ಮ ಸರ್ಕಾರದ ಇಷ್ಟೋ ಸ್ವಲ್ಪ ಆದರೂ ಉಳಿಸಬೇಕಂದ್ರೆ ಕೂಡಲೇ ಅವ್ರನ್ನ ಕೈ ಬಿಡಬೇಕು, ಉಳಿದವರನ್ನೇ ಅವ್ರ ಅವರ ಮೇಲೆ ಬಂಧಿಸಿ ಒಳಗೆ ಹಾಕಬೇಕು. ಮತ್ತೊಂದು, ಇನ್ನು ಇನ್ ಇನ್ನು ಉಳಿದ ನಿಗ ನಿಗಮಗಳೇನಿದೆಯಲ್ಲ, ಮತ್ತು ನಾಳೆ ನೆಕ್ಸ್ಟ್.